ವಿದ್ಯುತ್ ತಂತಿಯ ಕಡಿತದಿಂದ ವಿದ್ಯುತ್ ಸ್ಪರ್ಶದಿಂದ ಕೈ ಕಳೆದುಕೊಂಡ ಮಹಿಳೆಯ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಹಾಗೂ ವಿದ್ಯುತ್ ಕಂಬದ ಮೇಲಿರುವ ಇಂಟರ್ನೆಟ್ ಕೇಬಲ್ಗಳನ್ನು ಜೆಸ್ಕಾಂ ಹಾಗೂ ಮಹಾನಗರ ಪಾಲಿಕೆಯ ವತಿಯಿಂದ ತೆರವುಗೊಳಿಸುವಂತೆ ಸೃಷ್ಟಿ ಸೋಷಿಯಲ್ ಟ್ರಸ್ಟ್ನ ಸಂದೀಪ್ ಮಾಳ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ.
ಇತ್ತೀಚೆಗೆ ಕಲಬುರಗಿ ನಗರದ ದಹನ ಲಾಡ್ಜ್ ಬಳಿ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಸುಮಾರಿಗೆ ಶ್ರೀಮತಿ ಭಾಗ್ಯಶ್ರೀ ಎಂಬುವವರು ತಮ್ಮ ಮಗನಾದ ಆಯುಷ್ ಈತನಿಗೆ ಶಾಲೆಗೆ ಬಿಡುವುದಕ್ಕಾಗಿ ಕಲಬುರಗಿ ನಗರದ ಮೋಹನ್ ಲಾಡ್ಜ್ ಹತ್ತಿರ ಶಾಲಾ ಬಸ್ ಹತ್ತಿಸುವುದಕ್ಕಾಗಿ ಬಂದಾಗ ಬಸ್ ಬಾಗಿಲು ಹಿಡಿದು ಆಯುಷ್ ಈತನಿಗೆ ಬಸ್ ಹತ್ತಿಸುತ್ತಿದ್ದ ಕಾಲಕ್ಕೆ ಬೆಸ್ಕಾಂ ಘಟಕ ವಿದ್ಯುತ್ ತಂತಿ ಕಡಿದು ಇಂಟರ್ನೆಟ್ ವೈರ್ನೊಂದಿಗೆ ಬಸ್ಗೆ ತಗುಲಿದ್ದಕ್ಕಾಗಿ ವಿದ್ಯುತ್ ಶಾಕ್ ತಗುಲಿ ಸದರಿ ಭಾಗ್ಯಶ್ರೀ ಇವರು ಗಾಯಕ್ಕೊಳಗಾಗಿದ್ದು ಅವರನ್ನು ತಕ್ಷಣವೇ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುತ್ತೆ. ಹೀಗಿರುವಾಗ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಖಾಸಗಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಸದರಿ ಶಾಕ್ ತಗುಲಿ ಶ್ರೀಮತಿ ಇವಳ ಬಲಗೈ ಸಂಪೂರ್ಣವಾಗಿ ಗಾಯಗೊಂಡಿದ್ದು ವೈದ್ಯರು ಅವನ್ನು ತೆಗೆದು ಹಾಕಿರುತ್ತಾರೆ ಹಾಗೂ ಅವಳು ಇನ್ನೂ ಸಹ ಅವಳಿಗೆ ನಡೆಯಲು ಬರುವ ಬಗ್ಗೆ ಖಚಿತ ಮಾಹಿತಿ ನೀಡಿರುವುದಿಲ್ಲ. ಈ ರೀತಿಯಾಗಿ ಅವಳು ಬೆಸ್ಕಾಂ ಅಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಅಂಗವಿಕಲತೆಯಿಂದ ಬಳಲುತ್ತಿದ್ದಾರೆ. ಹೀಗಾದರೂ ಸಹ ಇಲ್ಲಿಯವರೆಗೆ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಸೂಕ್ತ ಕ್ರಮ ಕೈಗೊಂಡಿರುವುದಿಲ್ಲ. ಹೀಗಾಗಿ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ನೀಡಿ ಒಂದು ಕೋಟಿ ಹಣ ಪರಿಹಾರ ನೀಡಬೇಕು, ಮಕ್ಕಳ ವಿದ್ಯಾಭ್ಯಾಸ ಉಚಿತವಾಗಿ ಮಾಡಿಸಬೇಕು, ನಗರದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚೆತ್ತು ಕ್ರಮವನ್ನು ಅನುಸರಿಸುವಂತೆ ಆಗ್ರಹಿಸಲಾಗಿದೆ.
ಸೃಷ್ಟಿ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೀನಿ. ಗೌರವ ಅಧ್ಯಕ್ಷರಾಗಿರುವಂಥ ಕಿಶೋರ್ ಗಾಯಕ್ವಾಡ್ ಅವರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ನಡೆಸ್ಕೊಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ನಾ ಕಲಬುರಗಿಯಲ್ಲಿ ಆದಂಥ ಒಂದು ಘಟನೆಯ ಆ, ಕುರಿತಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ನಡೆಸ್ತಾ ಇದ್ದೀವಿ. ವಿದ್ಯುತ್ ತಂತಿಯ ಕಡಿತದಿಂದ ವಿದ್ಯುತ್ ಸ್ಪರ್ಶದಿಂದ ಕೈ ಕಳ್ಕೊಂಡಂಥ ಒಬ್ಬ ಮಹಿಳೆ, ಭಾಗ್ಯಶ್ರೀ ಎನ್ನುವಂಥ ಒಬ್ಬ ಮಹಿಳೆ, ಇತ್ತೀಚೆಗೆ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸುಮಾರಿಗೆ ಈ ಆ ಭಾಗ್ಯಶ್ರೀ ಮತ್ತು ಅವರ ಮಗನಾದಂಥ ಆಯುಷ್ ಈತನಿಗೆ ಶಾಲೆಗೆ ಬಿಡಲಿಕ್ಕೆ ಒಂದು ಬುದ್ಧಿಮಾಂದ್ಯ ಆ, ಮಕ್ಕಳ ಒಂದು ಆ, ಬಸ್ಸನ್ನು ಹತ್ತಿಸ್ಲಿಕ್ಕೆ ಹೋದಾಗ ಅಲ್ಲಿ ಮೋಹನ್ ಲಾಡ್ಜ್ ಹತ್ರ ಈ ಬಸ್ ಬಂದಿತ್ತು. ಅಲ್ಲಿ ಪಿಕಪ್ ಬಂದಾಗ ಅಲ್ಲಿ ಬಸ್ ಹತ್ತಿಸ್ಲಿಕ್ಕೆ ಜಸ್ಕಾಮ್ನ ಒಂದು ಇದು ಮ- ಆ ಮಹಿಳೆ ಭಾಗ್ಯಶ್ರೀ ಮತ್ತು ಆ, ಮ- ತನ್ನ ಮಗನಿಗೆ ತಗೊಂಡು ಆ ಬಸ್ಸನ್ನು ಹತ್ತಿಸುವಾಗ ಆದಂಥ ಒಂದು ಘಟನೆ ಇದೆ. ಅಲ್ಲಿ ಜಸ್ಕಾಮ್ನ ವಿದ್ಯುತ್ ತಂತಿ ಆ ಬಸ್ಗೆ ತಗುಲಿ ವಿದ್ಯುತ್ ಶಾಕ್ನಿಂದ ಭಾಗ್ಯಶ್ರೀ ಅವರು ಗಾಯಕ್ಕೆ ಒಳಗಾಗಿದ್ದಾರೆ. ಅಂದರೆ ವಿಪರೀತ ಆದಂಥ ಬರ್ನ್ ಆಗಿದೆ. ತಕ್ಷಣವೇ ಅವರಿಗೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತದೆ. ಹೀಗಾಗಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಖಾಸಗಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಸದರಿ ಶಾಕ್ಗೆ ತಲುಕಿದ ತಲು ತಲುಗಿದ ತಗುಲಿದ ಭಾಗ್ಯಶ್ರೀ ಇವರ ಬಲಗೈಯನ್ನು ಸಂಪೂರ್ಣವಾಗಿ ಈಗ ಕಟ್ ಮಾಡಿದ್ದಾರೆ, ತೆಗೆದು ಹಾಕಿದ್ದಾರೆ. ವೈದ್ಯರು ಅದನ್ನು ತೆಗೆದು ಹಾಕಿರ್ತಾರೆ. ಹಾಗೂ ಅವಳು ಇನ್ನೂ ಸಹ ಅವಳಿಗೆ ನಡೆಯಲು ಬರುವುದಿಲ್ಲ, ಖಚಿತವಾಗಿ ಮಾತನಾಡಲು ಬರ್ ಬರುವುದಿಲ್ಲ ಅವಳಿಗೆ. ಈ ರೀತಿಯಾಗಿ ಅವಳು ಜೆಸ್ಕಾಂ ಅಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಂಗ ಅಂಗಲಿ ಅಂಗವಿಕಲತೆಯಿಂದ ಅವಳು ಬಳಲ್ತಾ ಇದ್ದಾಳೆ ಈಗ. ಸೊ ಹೀಗಾಗಿ ಸ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವುದೇ ಸೂಕ್ತ ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನೋದು ಸೃಷ್ಟಿ ಫೌಂಡೇಶನ್ ವತಿಯಿಂದ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಈ ಕುರಿತಾಗಿ ನಮ್ಮ ಸಂಸ್ಥೆಯಿಂದ ಆಗ್ರಹಿಸುವುದೇನಂತಂದರೆ, ಸುಮಾರು ವರ್ಷಗಳ ಹಿಂದೆ ಸುಮಾರು ವರ್ಷಗಳ ಹಿಂದೆ ಒಂದು ನಾಲ್ಕು ವರ್ಷಗಳ ಹಿಂದೆ ಆ ಭಾಗ್ಯಶ್ರೀ ಅನ್ನುವಂಥ ಏನು ಈಗ ಪೀಡಿತಳಿದ್ದಾಳೆ, ಅವಳ ಗಂಡ ಕೂಡ ತೀರ್ಕೊಂಡಿದ್ದ ತೀರ್ಕೊಂಡಿದ್ದಾನೆ. ಹೀಗಾಗಿ ಅವಳಿಗೆ ಯಾವುದೇ ಒಂದು ದಿಕ್ಕಿರೋದಿಲ್ಲ. ತನ್ನ ಎರಡೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುತ್ತಾ ಎಚ್ ಎಮ್ ಟಿ ಶೋರೂಮ್ನಲ್ಲಿ ಕಡಿಮೆ ವೇತನದಲ್ಲಿ ಕೆಲಸ ನಿರ್ವಹಿಸ ನಿರ್ವಹಿಸುತ್ತಾ ಬಂದಿರುವ, ಕಡಿಮೆ ಆದಾಯದಲ್ಲಿ ಕುಟುಂಬ ನಿರ್ವಹಣೆ ಮಾಡುವಂಥ ಆ ಹೆಣ್ಮಗಳು ಇವತ್ತು ಭಾಳ ಕೈ ಕಳ್ಕೊಂಡು ಭಾಳ ದುಸ್ಥಿತಿಯಲ್ಲಿ ಅವಳು ಅಡ್ಮಿಟ್ ಆಗಿದ್ದಾಳೆ. ಮುಂದಿನ ಮಕ್ಕಳ ವಿದ್ಯಾಭ್ಯಾಸ ನೋಡಿಕೊಂಡು ಹೋಗ್ತಿದ್ರು. ಅವರು ಸಣ್ಣ ಪುಟ್ಟ ಕಿ ಇದೊಂದು ಕೆಲಸ ಮಾಡಿಕೊಂಡು ಎಚ್ ಎಮ್ ಟಿ ಶೋರೂಮಲ್ಲಿ ಕೆಲಸ ಮಾಡಿಕೊಂಡು ತಾವು ಜೀವನವನ್ನು ಸಾಗಿಸ್ತಾ ಇದ್ದರು. ಪ್ರಸ್ತುತ ಘಟನೆಯಿಂದ ಆಗಿರುವಂಥ ಅವರು ಅವರಿಗೆ ಬರುವ ಆದಾಯ ಬಿಲ್ಕುಲ್ ಏನೂ ಇರೋದಿಲ್ಲ, ಶೂನ್ಯ ಆಗಿರ್ತದೆ. ಅದಕ್ಕಾಗಿ ಆ ಒಂದು ಮಹಿಳೆಗೆ ಊಟ ಉಪಚಾರಕ್ಕೂ ಏನೂ ಇರೋದಿಲ್ಲ. ಮತ್ತು ಜೆಸ್ಕಾಂ ಅಧಿಕಾರಿಗಳು ಒಂದು ನಿರ್ಲಕ್ಷ್ಯ ಹೆಂಗಂದರೆ, ಈಗ ಆಗಿರುವಂಥ ಒಂದು ಘಟನೆಗೆ ಸಮಾಧಾನ ಅನ್ನುವಂಗೆ ಅವರು ಒಂದು ಲಕ್ಷ ಪರಿಹಾರ ಚೆಕ್ ನೀಡಿ ತಮ್ಮ ತಪ್ಪು ಮಾಡಿರುವಂಥ ತಪ್ಪನ್ನು ಕೈ ತೊಳ್ಕೋಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸೃಷ್ಟಿ ಫೌಂಡೇಶನ್ ತೀವ್ರವಾಗಿ ಖಂಡಿಸ್ತದೆ, ವಿರೋಧಿಸ್ತದೆ. ನಮ್ಮ ಬೇಡಿಕೆ ಏನಂತಂತಂದರೆ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ಸಚಿವರು ಮತ್ತು ಜಿಲ್ಲಾಡಳಿತ ಸದರಿ ಸಂತ್ರಸ್ತೆಗೆ ಸೂಕ್ತ ನ್ಯಾಯ ಕೊಡಿಸ್ಬೇಕು. ಏನು ಅಂತಂದರೆ ನಮ್ಮ ಡಿಮ್ಯಾಂಡ್ಗಳು, ಅವರ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು ಮತ್ತು ಭಾಗ್ಯಶ್ರೀ ಇವರ ಎರಡೂ ಮಕ್ಕಳು ಉನ್ನತ ವ್ಯಾಸಂಗ ಪೂರ್ಣ ಆಗುವವರೆಗೂ ಖರ್ಚು ಸರ್ಕಾರ ಮತ್ತು ಜೆಸ್ಕಾಮನ್ನೇ ವಹಿಸ್ಕೊಳ್ಬೇಕು ಮತ್ತು ಪರಿಹಾರ ರೂಪದಲ್ಲಿ ಸರ್ಕಾರದಿಂದ ಕನಿಷ್ಠ ಒಂದು ಕೋಟಿ ರೂಪಾಯಿ ಪರಿಹಾರ ಧನವನ್ನು ನೀಡಬೇಕು. ಅದಲ್ಲದೆ ಇಡೀ ಕಲಬುರಗಿ ನಗರದಲ್ಲಿರುವಂಥ ಅಚಾತುರ್ಯ ಘಟನೆಗೆ ಒಳಗಾಗುವಂಥ ಪದೇ ಪದೇ ವರ್ಷವಿಡೀ ಮಳೆಗಾಲ ಬಂದರೂ ಚಳಿಗಾಲ ಬಂದರೂ ಮತ್ತು ಪ್ರಕೃತಿ ವಿಕೋಪದ ಕಾಲಗಳಲ್ಲಿ ವಿದ್ಯುತ್ ಕಂಬದಕ್ಕೆ ಹಾಕಿರುವಂಥ ಏನು ಬೇರೆ ಬೇರೆ ಇಂಟರ್ನೆಟ್ ಕನೆಕ್ಷನ್ ಇರುವಂಥ ಕೇಬಲ್ ಕನೆಕ್ಷನ್ ಹೊಂದಿರುವಂಥ ವೈರ್ಗಳೆಲ್ಲ ವಿದ್ಯುತ್ ಕಂಬಗಳಿಗಿದೆ. ಯಾವಾಗೆಲ್ಲ ವಿದ್ಯುತ್ ಕಂಬಗಳು ಅಲ್ಲಿ ಕಟ್ಟಾಗಿ ಬೀಳ್ತದೆ, ಆ ತಾರ ಆ ಅದ್ರ ಜೊತೆ ಈ ಡಿಸ್ ಕನೆಕ್ಷನ್ ಇರುವಂಥವು ಮತ್ತು ಕೇಬಲ್ ಇಂಟರ್ನೆಟ್ ಕನೆಕ್ಷನ್ ಇರುವಂಥ ವೈರ್ಗಳು ಕೆಳಗಡೆ ಜನರಿಗೆ ಅಪಾಯಕಾರಿಯಾಗಿ ಕಾಣುವಂಗೆ ಆಗುವಂಗೆ ದುರ್ಘಟನೆಗಳು ಪದೇ ಪದೇ ಕಲಬುರಗಿಯಲ್ಲಿ ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು ಅಂತಂದರೆ ಈ ಒಂದು ವಿದ್ಯುತ್ ಜೆಸ್ಕಾಮ್ ಒಂದು ವಿದ್ಯುತ್ ಕಂಬಗಳಿಗೆ ಹಾಕಿರುವಂಥ ಇಂಟರ್ನೆಟ್ ಕೇಬಲ್ಗಳನ್ನು ದಯವಿಟ್ಟು ನೆಲದಲ್ಲಿ ಅದನ್ನು ಹಾಕೋದ್ರ ಮುಖಾಂತರ ಅದನ್ನು ಕೂಡಲೇ ಎಲ್ಲೆಲ್ಲಿ ಕಂಬಗಳಲ್ಲಿ ಇದೆಯೋ ಅದೆಲ್ಲ ತೆಗೆಸಿ ತೆಗೆಸಬೇಕು ಅನ್ನೋದು ನಮ್ಮದು ಡಿಮ್ಯಾಂಡ್ ಇದೆ. ಇದು ಒಂದು ವೇಳೆ ಆಗಲಿಲ್ಲ ಅಂತಂದರೆ ಮುಂಬರುವ ದಿನಗಳಲ್ಲಿ ಒಂದು ತೀವ್ರವಾಗಿ ಒಂದು ಹೋರಾಟ ಮಾಡೋದ್ರ ಮುಖಾಂತರ ಬೇರೆ ಬೇರೆ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ಇದನ್ನು ಹೋರಾಟದ ಮುಖಾಂತರ ನಾವು.
Bureau report, S S V news, Kalaburagi.